ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನನ್ನ ಹಸು ಫಾರ್ಮಿನ ಬಗ್ಗೆ ಮಾತಾಡ್ತಿದ್ದೀನಿ. ನನ್ನ ಹಸು ಫಾರ್ಮಿನಲ್ಲಿ ಕೇವಲ ಮೂರೇ ಹಸು ಇರೋದು. ಮೂರು ಹಸುವಿಂದನೇ ನನಗೆ ದಿನಕ್ಕೆ ಎಪ್ಪತ್ತೊಂದು ಲೀಟ್ರ್ ಹಾಲು ಬರ್ತೈತೆ. ಎಪ್ಪತ್ತೊಂದು ಲೀಟ್ರದಲ್ಲಿ ನನಗೆ ಅತಿ ಹೆಚ್ಚು ಲಾಭ ಬರ್ತೈತೆ. ನನಗೆ ಹಸು ಫಾರ್ಮ್ದಲ್ಲಿ ನಾನು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಿದ್ದೀನಿ. ನನ್ನ ಹಸು ಫಾರ್ಮು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗೋಕ್ಕೆ ಏನು ಕಾರಣ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ನನ್ನ ಹಸು ಫಾರ್ಮಿನಲ್ಲಿ ಯಾವ ಥರ ಹಸುಗಳಿವೆ ಮತ್ತು ಹೇಗೆ ನಾನು ಆಯ್ಕೆ ಮಾಡಿದ್ದೀನಿ ಎಲ್ಲನೂ ಕೂಡ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಿದ್ದೀನಿ. ಅದಕ್ಕೆ ಯಾವುದೇ ಕಾರಣಕ್ಕೂ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ. ನೋಡಿ ಫ್ರೆಂಡ್ಸ್, ಇದೇ ನಂದು ಹಸು ಫಾರ್ಮು. ಒಂದು ಸ್ವಲ್ಪ ಚಿಕ್ಕದಾಗೆ ಐತೆ. ಮೂವತ್ತಡಿ ಉದ್ದ ಇರೋದು, ಇಪ್ಪತ್ತಡಿ ಅಗಲ ಇರೋದು. ಸದ್ಯಕ್ಕೆ ರೈಟ್ ಸೈಡಲ್ಲಿ ಒಂದು ಡೋರ್ ಕಾಣಿಸ್ತೈತೆ ನೋಡಿ, ಆ ಡೋರು ಅದು ನನ್ನ ರೂಮು. ಇಷ್ಟು ಮಾತ್ರ ಹಸು ಫಾರ್ಮ್ ಇರೋದು. ಅಂದರೆ ಸದ್ಯಕ್ಕೀಗ ನನ್ನ ಹತ್ರ ಮೂರು ಹಸುನೇ ಇರೋದು. ಮತ್ತು ನಂದು ಬಟ್ಟೆ ಅಂಗಡಿದಲ್ಲಿ ಇದ್ದಿದ್ದಲ್ವ ನಾನು, ಅದಕ್ಕೆ ನನಗೆ ಹಸು ಫಾರ್ಮ್ ಬಗ್ಗೆ ಅಷ್ಟೊಂದು ಮಾಹಿತಿ ಗೊತ್ತಿದ್ದಿಲ್ಲ. ಅದಕ್ಕೋಸ್ಕರ ಒಂದು ಸ್ವಲ್ಪ ಚಿಕ್ಕದಾಗಿ ಕಟ್ಕೊಂಡಿದ್ದೀನಿ. ಈಗ ಹಸು ಫಾರ್ಮ್ ಬಗ್ಗೆ ನನಗೆ ಮಾಹಿತಿ ಗೊತ್ತಾಯಿತು. ಈಗ ಹಸು ಫಾರ್ಮು ದೊಡ್ಡದಾಗಿ ಮಾಡಬೇಕು ಅನ್ನೋದು ಪ್ಲ್ಯಾನಿಂಗ್ನೂ ಐತೆ. ಹಸುಗಳನ್ನು ಹತ್ತು ಹತ್ತು ಹಸು ಜಾಸ್ತಿನೇ ಮಾಡಬೇಕು ಅಂತ ಪ್ಲ್ಯಾನಿಂಗ್ ಐತೆ. ಈಗ ಹಸುಗಳಲ್ಲಿ ಮೂರು ಹಸುವಿಂದನೇ ನನಗೆ ಅತಿ ಹೆಚ್ಚು ಲಾಭ ಬರ್ತೈತೆ. ಹಸು ಫಾರ್ಮಲ್ಲಿ ಏನೂ ಲಾಸ್ ಇಲ್ಲ. ಕೆಲವೊಬ್ಬರು ಲಾಸ್ ಆಗತ್ತೆ ಅಂತಂದರೆ ನನ್ನ ಹಂಡ್ರೆಡ್ ಪರ್ಸೆಂಟ್ ನನ್ನ ಹಸು ಫಾರ್ಮು ಸಕ್ಸಸ್ ಆಗೈತೆ. ಮೂರು ಹಸುವಿಂದನೇ ನನಗೆ ಅತಿ ಹೆಚ್ಚು ಲಾಭ ಸಿಗ್ತೈತೆ. ಅದಕ್ಕೋಸ್ಕರ ನಂದು ಹಸು ಫಾರ್ಮು ದೊಡ್ಡದಾಗಿ ಮಾಡಬೇಕು ಅಂತ ಇದ್ದೀನಿ. ಈಗ ಸದ್ಯಕ್ಕೆ ಬನ್ನಿ, ನಿಮಗೆ ಹಸುಗಳು ಹೇಗಿವೆ ಅಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದೇ ನಂದು ಹಸುಗಳು. ಸದ್ಯಕ್ಕೆ ಮೂರು ಹಸುನೇ ಇರೋದು. ಅಂದರೆ ನಾನು ಒಂದೊಂದಾಗಿ ತಗೊಂಡಿರೋದು. ಅಂದರೆ ನನಗೆ ಫಸ್ಟೇ ನಿಮ್ಗೆ ಹೇಳಿದ್ದೀನಲ್ಲ, ನನಗೆ ಹಸು ಫಾರ್ಮ್ ಬಗ್ಗೆ ಸ್ವಲ್ಪನೂ ಕೂಡ ಮಾಹಿತಿ ಇತ್ತಿತ್ತಿಲ್ಲ. ಸದ್ಯಕ್ಕೆ ಒಂದೊಂದು ಹಸುಗಳನ್ನ ತೊಗೊಂಡು ಬಂದು ಸ್ವಲ್ಪ ಸ್ವಲ್ಪ ನಾನು ಮಾಹಿತಿ ತಿಳ್ಕೊಂಡು ಈಗ ಹಸು ಫಾರ್ಮ್ ತುಂಬ ದೊಡ್ಡದಾಗಿ ಮಾಡಬೇಕು ಅಂತ ಪ್ಲ್ಯಾನಿಂಗ್ ಮಾಡಿರೋದು ನಾನು. ಅಂದರೆ ಒಂದು ಹಸುವಿಂದನೇ ತುಂಬ ತಿಳುವಳಿಕೆ ಆಯಿತು ನನಗೆ. ಇಲ್ಲಾಂದರೆ ಸದ್ಯಕ್ಕೆ ಎಲ್ಲ ಒಗ್ಗಟ್ಟಾಗಿ ಒಂದೇ ಸತಿಗೆ ಹಸುಗಳನ್ನ ತೊಗೊಂಡು ಬರ್ತಿದ್ರೆ ಕೆಲವೊಂದು ಸತಿ ಫೇಲ್ ಆಗಿಬಿಡ್ತೀವಿ. ಅದಕ್ಕೋಸ್ಕರ ಒಂದೊಂದಾಗಿ ತೊಗೊಂಡು ಬಂದೆ. ಚೆನ್ನಾಗಿ ಮೂರು ಹಸುವಿಂದನೇ ಈಗ ತುಂಬಾ ಆದಾಯ ಬರ್ತೈತೆ. ನಾನು ಒಬ್ಬ ರೈತ, ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಲ್ಲ. ಬೇಕಾದರೆ ನೋಡ್ಕೊಳ್ಳಿ, ಇದು ನಮ್ಮದು ಜಮೀನು. ಇಲ್ಲಿ ನಾನು ಹಸುಗಳಿಗೆ ಮೇವು ಹಾಕ್ಕೊಂಡಿರೋದು. ಇಲ್ಲಿ ನೋಡ್ಕೊಳ್ಳಿ, ಫುಲ್ಲು ಇದು ನಮ್ಮದೇ ಜಮೀನು, ಉದ್ದಕ್ಕಿರೋದು. ಒಬ್ಬ ನನ್ನ ರೈತನ ಮಗ ನಾನು, ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಲ್ಲ. ರೈತರನ್ನ ಬೆಳಿಬೇಕು, ರೈತರನ್ನ ಬೆಳೆಸಬೇಕು ಅನ್ನೋದೇ ನನ್ನ ಉದ್ದೇಶ. ಅದಕ್ಕೋಸ್ಕರ ನಂದು ಓನ್ ವಿಡಿಯೋ ನಾನು ಮಾಡ್ತಾ ಇರೋದು. ಬೇರೆಯವ್ರ ಶೆಡ್ಡಿಗೆ ಹೋಗಿ ನಾನು ವೀಡಿಯೋ ಮಾಡ್ತಾಯಿಲ್ಲ. ನನ್ನ ಹಸು ಫಾರ್ಮಿನ ಬಗ್ಗೆ ನಾನು ನಿಮಗೆ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಹೈನುಗಾರಿಕೆ ಮಾಡೋರು ಹೇಗೆ ಸಕ್ಸಸ್ ಆಯ್ತೀರ ಅನ್ನೋದನ್ನ ನಿಮಗೆ ನಾನು ತಿಳಿಸ್ಕೊಡ್ತಾ ಇರೋದು. ಬೇರೆಯವ್ರ ಥರ ಶೆಡ್ಡಿಗೆ ಹೋಗಿ ಮಾ ವೀಡಿಯೋ ಮಾಡೋದು ಅದೆಲ್ಲ ನನ್ನ ಹತ್ರ ಇಲ್ಲ. ನಂದು ಓನ್ ಬಿಸ್ನೆಸ್ಸೇ ಇದು. ಇದರಿಂದನೇ ನಾನು ಬಟ್ಟೆ ಬಿಸ್ನೆಸ್ ಬಿಟ್ಬಿಟ್ಟು ಈ ಬಿಸ್ನೆಸ್ಗೆ ಬಂದಿರೋದು ನಾನು. ಇದೇ ನಂದು ಓನ್ ಬಿಸ್ನೆಸ್ಸು. ಇದೇ ನಂದು ಹಸುಗಳು ಮೂರು ಇರೋದು ಹಸುಗಳು ನನ್ನ ಹತ್ರ.
ಸದ್ಯಕ್ಕೆ ಇದೇ ನಂದು ಫಸ್ಟ್ನೇ ಹಸು ನಾನು ತಗೊಂಡು ಬಂದಿರೋದು ಇದು. ಮತ್ತು ನಾನು ಸಂತೆಗಳಲ್ಲಿ ಹಸುಗಳನ್ನ ತಗೊಂಡಿಲ್ಲ, ಓನ್ ಡೈರೆಕ್ಟ್ ಆ ರೈತರ ಹತ್ರ ಹೋಗಿ ಹಸುಗಳನ್ನ ನೋಡಿ ತಗೊಂಡಿರೋದು. ರೈತರು ಕೆಲವೊಂದು ಸತಿ ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಲ್ಲ. ಈ ದಳ್ಳಾಳಿಗಳು ಸುಳ್ಳು ಹೇಳ್ತಾರೆ, ರೈತರು ಸುಳ್ಳು ಹೇಳಲ್ಲ. ಒಬ್ಬ ರೈತ ಇನ್ನೊಬ್ಬನ ರೈತನಿಗೆ ಮೋಸ ಮಾಡಲ್ಲ, ದಳ್ಳಾಳಿಗಳು ಮಾಡ್ತಾರೆ. ನಾವು ಡೈರೆಕ್ಟ್ ರೈತರ ಹತ್ರ ಹೋಗಿ ನಾನು ಈ ಹಸುನ ತಗೊಂಡಿರೋದು. ಈ ಹಸು ಆಲ್ ಬ್ಲ್ಯಾಕು, ಮೂರನೇ ಸೋಲು. ಬೆಳಗ್ಗೆ ಒಂದು ಹನ್ನೊಂದು ಲೀಟ್ರ್ ಹಾಲು ಕೊಡುತ್ತೆ, ಸಂಜೆ ಒಂದು ಹತ್ತು ಲೀಟ್ರ್ ಹಾಲು ಕೊಡುತ್ತೆ. ಈ ಹಸು ಮೂರನೇ ಸೋಲು. ಈ ಹಸುವಿಂದನೇ ನನಗೆ ಈ ಎರಡು ಹಸುಗಳು ತಗೊಂಡು ಬಂದಿದ್ದು. ಈ ಹಸುನೇ ನನಗೆ ಕೈ ಹಿಡ್ದಿದ್ದು. ಈ ಹಸುವಿಂದನೇ ತುಂಬ ತಿಳುವಳಿಕೆ ತಿಳಿದಿದ್ದೀನಿ. ಈ ಹಸುಗೆ ಏನು ಕಾಯಿಲೆ ಬಂದರೆ ಏನು ಔಷಧಿ ಕೊಡಬೇಕು, ಹಸುಗಳನ್ನ ಹೇಗೆ ನೋಡ್ಕೋಬೇಕು ಅಂತ ಈ ಹಸುವಿಂದನೇ ನಾನು ತಿಳಿದಿರೋದೆಲ್ಲನೂ. ಈ ಹಸು ನನಗೆ ಒಂಥರ ಲಕ್ಕಿದ್ದಂಗೆ, ಆಲ್ ಬ್ಲ್ಯಾಕ್. ಇದು ಮೂರನೇ ಸೋಲು, ಸರಿನಾ? ಫಾರ್ಮಿಗೆ ಎರಡನೇ ಹಸು ಇದು, ಅತಿ ಹೆಚ್ಚು ದೊಡ್ಡದು ಹಸು ಇದು. ಎರಡನೇ ಹಸು ನಂದು ನನ್ನ ಫಾರ್ಮಿಗೆ. ಇದು ಬೆಳಗ್ಗೆ ಒಂದು ಹನ್ನೆರಡು ಲೀಟ್ರ್ ಹಾಲು ಕೊಡುತ್ತೆ, ಸಂಜೆ ಹನ್ನೊಂದುವರೆ ಹನ್ನೆರಡು ಲೀಟ್ರ್ ಇದನ್ನು ಸೇಮೆ ಕೊಡುತ್ತೆ ಹಸು. ಇದು ಮೂರನೇ ಸೋಲು, ನಮ್ಮ ಫಾರ್ಮಿಗೆ ಬಂದು ಹಾಕಿರೋದು. ಇದು ಮೂರನೇ ಸೋಲು, ಪ್ಯೂರ್ ಎಚ್ ಎಪ್ಪು. ಬೆಳಗ್ಗೆ ಹನ್ನೆರಡು ಲೀಟ್ರ್ ಹಾಲು ಕೊಡುತ್ತೆ, ಸಂಜೆ ಒಂದು ಹನ್ನೊಂದು ಹನ್ನೆರಡು ಲೀಟ್ರ್ ಹಾಲು ಕೊಡುತ್ತೆ. ಇದು ಫಸ್ಟ್ನೇ ಸೋಲು, ಬೆಳಗ್ಗೆ ಹನ್ನೆರಡು ಲೀಟ್ರ್ ಹಾಲು ಕೊಡುತ್ತೆ, ಸಂಜೆನೂ ಹನ್ನೆರಡು ಲೀಟ್ರನ್ನೇ ಹಾಲು ಕೊಡುತ್ತೆ. ಫಸ್ಟ್ನೇ ಸೋಲು ಇದು ಪ್ಯೂರ್ ಎಚ್ ಎಪ್ಪು. ಫಸ್ಟ್ನೇ ಸೋಲ್ಗೆ ಹನ್ನೆರಡು ಲೀಟ್ರ್ ಹಾಲು ಕೊಡ್ತೈತೆ ಅಂದರೆ ಎರಡನೇ ಸೋಲ್ಗೆ ಹದ್ ಹದಿನಾಲ್ಕು ಹದಿನೈದು ರಿಚ್ ಆಗಲೇ ಆಗತ್ತೆ. ಈಗ ಈ ಮೂರು ಹಸುವಿಂದ ನನಗೆ ಏನು ತಿಳುವಳಿಕೆ ಆಯಿತು ಅಂದರೆ, ಹಸುಗಳನ್ನ ನಾವು ತಗೊಂಡು ಬಂದರೆ ಈ ಫಸ್ಟ್ನೇ ಸೋಲು ಹಸು ಐತೆ ನೋಡಿ, ಆ ಥರ ತಗೊಂಡು ಬರಬೇಕು ಅನ್ನೋದನ್ನ ನನಗೆ ಗೊತ್ತಾಯಿತು. ಈ ಹಸು ಮೂರನೇ ಸೋಲ್ದು ನಾವು ಯಾವುದೇ ಕಾರಣಕ್ಕೂ ತಗೋಬಾರ್ದು. ಮೂರನೇ ಸೋಲು ನಾವು ತಗೊಂಡ್ರೆ ಒಂದೆರಡು ವರ್ಷ ಅದರಿಂದ ಹಾಲು ತಗೊಂಡು ನಾವು ಏನು ಮಾಡ ವಯಸ್ಸಾಗ್ಬಿಡುತ್ತೆ, ಹಸು ಒಂದು ಸ್ವಲ್ಪ ವೀಕ್ ಆಗಿಬಿಡುತ್ತೆ. ಈಗಲೇ ನೋಡಿ ಆ ಹಸು ಒಂಥರ ವೀಕ್ ಥರ ಕಾಣಿಸ್ತೈತೆ, ಸರಿನಾ? ಅದು ನಾನು ತಗೊಂಡು ಬಂದು ಜಸ್ಟ್ ಒಂದು ಟೂ ಮಂತ್ಸ್ ಆಯಿತು, ಸರಿನಾ? ಇದು ತಗೊಂಡು ಬಂದು ಜಸ್ಟ್ ಒಂದು ಒಂದೂವರೆ ತಿಂಗಳಾಗೈತೆ. ಈ ಹಸು ನೋಡಿ ಹೆಂಗೈತೆ, ಸ್ಟ್ರೆಂತ್ ಚೆನ್ನಾಗೈತೆ, ಶಕ್ತಿ ಐತೆ ಈ ಹಸುದಲ್ಲಿ. ಫಸ್ಟ್ನೇ ಸೋಲಿದು, ಎರಡನೇ ಹಲ್ಲು, ಸ್ಟಾರ್ಟಿಂಗ್ಗೆ ಹನ್ನೆರಡು ಲೀಟ್ರ್ ಹಾಲು ಕೊಡ್ತೈತೆ. ಈ ಹಸುನು ಒಂದು ಲಕ್ಷದ ಐದು ಸಾವಿರ, ಆ ಹಸುನು ಒಂದು ಲಕ್ಷದ ಐದು ಸಾವಿರ. ಬಟ್ ನನಗೆ ಲಾಸ್ ಆಗಿದ್ದು ಮೂರನೇ ಸೋಲು ಹಸುದಲ್ಲಿ ನನಗೆ ಲಾಸ್ ಆಗಿದ್ದು. ಈ ಹಸು ನೋಡಿ ಹೆಂಗೈತೆ. ನಾವು ತಗೊಂಡು ಬಂದರೆ ಈ ಥರ ಹಸುನ ತಗೊಂಡು ಬರಬೇಕು. ಅದಕ್ಕೆ ಅನ್ನೋದು ಹಸು ಫಾರ್ಮ್ ಮಾಡೋರು ಒಂದೊಂದಾಗಿ ಹಸು ತಗೊಂಡು ಬನ್ನಿ, ದುಡ್ಡೈತೆ ಅಂತ ಒಂದೇ ಸತಿಗೆ ಹೋಗಿ ಐದಾರು ಹಸುಗಳನ್ನ ತಗೊಂಡು ಬರಬೇಡಿ, ಫೇಲ್ ಆಗಿಬಿಡ್ತೀರ. ಅದಕ್ಕೆ ಒಂದೊಂದಾಗಿ ಹಸುಗಳನ್ನ ರೈಸ್ ಮಾಡಿ, ಮತ್ತು ಜನರುಗಳದ್ದು ದೃಷ್ಟಿ ಬಿದ್ದುಬಿಡುತ್ತೆ. ಅದಕ್ಕೆ ಒಂದೊಂದಾಗಿ ತಗೊಂಡು ಬಂದು ನೀವು ಹಸು ಫಾರ್ಮ್ನ ಮುಂದೆ ಒರೆಸಿ. ಈಗ ನನಗೆ ಮೂರು ಹಸುವಿಂದ ಮೂರು ತಿಳುವಳಿಕೆ ಆಯಿತು. ಈಗ ಮೇನ್ ಉದ್ದೇಶಕ್ಕೆ ಬರ್ತೀನಿ. ಈಗ ನೀವು ಹಸುಗಳನ್ನ ತಗೊಂಡು ಬರಬೇಕು. ನಂದು ಹಸು ಫಾರ್ಮು ಹೇಗೆ ಸಕ್ಸಸ್ ಆಯಿತು, ಒಂದು ದಿನಕ್ಕೆ ನಾನು ಎಷ್ಟು ಲೀಟ್ರ್ ಹಾಲು ಹಾಕ್ತಾಯಿದ್ದೀನಿ ಅಂದರೆ, ಒಂದು ದಿನಕ್ಕೆ ನಾನು ಎಪ್ಪತ್ತೊಂದು ಲೀಟ್ರ್ ಹಾಕ್ತಾಯಿದ್ದೀನಿ. ಬೆಳಗ್ಗೆ ಮೂವತ್ತಾರು ಲೀಟ್ರು ಮೂರು ಹಸುವಿಂದ, ಸಂಜೆ ಮೂವತ್ತೈದು ಲೀಟ್ರು ಮೂರು ಹಸುವಿಂದ ಸೇರಿಸಿ ದಿನಕ್ಕೆ ಎಪ್ಪತ್ತೊಂದು ಲೀಟ್ರ್ ಹಾಕ್ತಾಯಿದ್ದೀನಿ ನಾನು. ಅದಕ್ಕೇ ನಂದು ಹಸು ಫಾರ್ಮು ಮೂರು ಹಸುವಿಂದನೇ ಅತಿ ಹೆಚ್ಚು ಲಾಭನೂ ಬರ್ತೈತೆ. ನಂದು ಹಸು ಫಾರ್ಮು ಯಾವುದೇ ಕಾರಣಕ್ಕೂ ಫೇಲ್ ಆಗಲಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಯಿತು. ಯಾವುದೇ ಕಾರಣಕ್ಕೂ ನಂದು ಹಸು ಫಾರ್ಮ್ ಫೇಲ್ ಆಗಿಲ್ಲ. ತಿಂಗಳಿಗೆ ನನ್ಗೆ ಚೆನ್ನಾಗಿ ಆದಾಯ ಬರ್ತೈತೆ. ಎಷ್ಟು ಬರ್ತೈತೆ ಅದು ನಾನು ನಿಮಗೆ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ಈಗ ನಂದು ನೀವು ಹಸು ಫಾರ್ಮು ಮಾಡೋರು ಹಸುಗಳನ್ನ ಹೇಗೆ ತಗೊಂಡು ಬರಬೇಕು ಅಂದರೆ, ತಗೊಂಡು ಬಂದರೆ ಫಸ್ಟ್ನೇ ಸೋಲು ತಗೊಂಡು ಬನ್ನಿ, ತಪ್ಪು ಎರಡನೇ ಸೋಲು ತಗೊಂಡು ಬನ್ನಿ ಹಸುನ, ಸರಿನಾ? ಯಾವುದೇ ಕಾರಣಕ್ಕೂ ಮೂರನೇ ಸೋಲು ಹಸುಗಳು ತಗೋ ಬರಬೇಡಿ. ಫಸ್ಟ್ನೇ ಸೋಲು ತಪ್ಪು ಎರಡನೇ ಸೋಲು ಹಸುನ ನೀವು ತಗೊಂಡು ಬನ್ನಿ, ಸರಿನಾ? ಮತ್ತು ಹಸು ತಗೊಂಡು ಬರೋರು ಹಸುನ ಹತ್ತು ಲೀಟ್ರ್ ಮೇಲ್ಗಡೆ ಇರೋ ಹಸುಗಳನ್ನ ತಗೊಂಡು ಬರಬೇಕು. ಸದ್ಯಕ್ಕೆ ನಿಮ್ಮ ಮೈಂಡಲ್ಲಿ ಹದಿನೈದು ಲೀಟ್ರು ಹಾಲು ಕೊಡೋ ಹಸು ಇರಬೇಕು. ಹದಿನೈದು ಲೀಟ್ರದ್ದು ಹಾಲು ಕೊಡೋ ಹಸು ನಾನು ತಗೊಂಡು ಬರಬೇಕು ಅಂತ ನಿಮ್ಮ ಮೈಂಡಲ್ಲಿ ಇರಬೇಕು. ಅವರು ಹದಿನೈದು ಲೀಟ್ರು ಅಂತ ನಿಮಗೆ ಹೇಳಿದ್ರೆ ನಿಮ್ಮ ಫಾರ್ಮಿಗೆ ಬಂದು ಅದು ಹದಿಮೂರು ಲೀಟ್ರು ಹನ್ನೆರಡು ಲೀಟ್ರು ಹಸು ಹಾಲು ಕೊಡುತ್ತೆ. ಮತ್ತು ಹದಿನೈದು ಲೀಟ್ರು ಹಸು ಹಾಲು ಕೊಡೋ ಹಸು ಏನಾದರೂ ಜ್ವರ ಗೀರ ಬಂದರೆ ಹನ್ನೆರಡು ಲೀಟ್ರು ಹದಿಮೂರು ಲೀಟ್ರಿಗೆ ಬಂದ್ಬಿಡುತ್ತೆ. ಅದಕ್ಕೆ ನೀವು ಮೈಂಡ್ ಸೆಟ್ಟಲ್ಲಿ ಹದಿನೈದು ಲೀಟ್ರ್ ಹಾಲು ಕೊಡೋ ಹಸುನ ನಾವು ತಗೊಂಡು ಬರಬೇಕು ಅನ್ನೋದನ್ನ ಮೈಂಡಲ್ಲಿ ಇಟ್ಕೊಳ್ಳಿ, ಸರಿನಾ? ಈಗ ನೀವು ಹತ್ತು ಲೀಟ್ರು ಮೇಲ್ಗಡೆ ನಮಗೆ ಹಸುಗಳು ಕೊಟ್ಟರೆ ನಮಗೆ ಅತಿ ಹೆಚ್ಚು ಲಾಭ ಸಿಗತ್ತೆ. ಖರ್ಚು ತೆಗ್ದು ನಮಗೆ ಅತಿ ಹೆಚ್ಚು ಲಾಭ ಉಳಿಯತ್ತೆ. ಹತ್ತು ಲೀಟ್ರ್ ಮೇಲ್ಗಡೆ ಇರಬೇಕು. ಅದು ಏಳು ಲೀಟ್ರು ಎಂಟು ಲೀಟ್ರು ಹಸುನ ನೀವು ತಗೊಂಡು ಬಂದರೆ ಏನು ಆದಾಯ ನಿಮಗೆ ಸಿಗಲ್ಲ. ಏಳು ಲೀಟ್ರು ಹಸುದಲ್ಲೂ ಅದೇ ಶ್ರಮ ಪಡಬೇಕು, ಅದೇ ಹಿಂಡಿ ಬೂನ್ಸ ಅದೇ ಮೇವು ಕೊಡಬೇಕು. ಹತ್ತು ಲೀಟ್ರಿಗೂ ಅದೇ ಹಿಂಡಿ ಬೂನ್ಸ ಮೇವು ಅಷ್ಟೇ ಕೊಡಬೇಕು. ಆಗ ನಿಮಗೆ ಮೂರು ಮೂರು ಲೀಟ್ರು ದಿನಕ್ಕೆ ಆರು ಲೀಟ್ರು ಲಾಸ್ ಆಗತ್ತೆ. ಆರು ಲೀಟ್ರು ತಿಂಗಳಿಗೆ ಆರುನೂರು ಲೀಟ್ರು ಲಾಸ್ ಆಯಿತು. ಆರುನೂರು ಲೀಟ್ರಿಗೆ ದುಡ್ಡು ಎಷ್ಟು ಹೋಯ್ತು ನಿಮಗೆ ಲಾಸ್ ತಾನೆ. ಅದಕ್ಕೆ ಹತ್ತು ಲೀಟ್ರ್ ಮೇಲ್ಗಡೆ ತಗೊಂಡು ಬರೋ ಹಸುನ ಪ್ರಯತ್ನ ಮಾಡಿ. ನೀವು ಹತ್ತು ಲೀಟ್ರ್ ಮೇಲ್ಗಡೆ ತಗೊಂಡು ಬರೋ ಹಸುನ ನೀವು ಪ್ರಯತ್ನ ಮಾಡಿದ್ರೆ ಹತ್ತು ಲೀಟ್ರ್ ಮೇಲ್ಗಡೆ ಹಸು ನಿಮಗೆ ಸಿಕ್ಕರೆ ಒಂದು ಸ್ವಲ್ಪ ದುಡ್ಡು ಜಾಸ್ತಿನೇ ಆಗ್ಬೋದು. ಒಂದು ಸತಿ ಇನ್ವೆಸ್ಟ್ಮೆಂಟ್ ಮಾಡೋದು ನೀವು ಏನು ಪುನ್ ಪುನಃ ಮಾಡಲ್ಲ. ಒಂದು ಸತಿ ಇನ್ವೆಸ್ಟ್ಮೆಂಟ್ ಮಾಡೋದು, ಚೆನ್ನಾಗಿರೋ ಹಸುನ ಹಿಡ್ಕೊಂಡು ಬನ್ನಿ. ಹತ್ತು ಲೀಟ್ರ್ ಮೇಲ್ಗಡೆ ತಗೊಂಡು ಬರೋ ಹಸುನ ತಗೊಂಡು ಬನ್ನಿ. ಆ ಥರ ಆಗ ನಿಮಗೆ ಹಸು ಚೆನ್ನಾಗಿ ಆದಾಯ ಕೊಡುತ್ತೆ. ಖರ್ಚು ತೆಗ್ದು ನಿಮಗೆ ಒಂದು ಹಸುದಲ್ಲಿ ಅಟ್ಲೀಸ್ಟು ಹತ್ತು ಲೀಟ್ರ್ ಹಸು ನೀವು ತಗೊಂಡು ಬಂದರೆ ಖರ್ಚು ತೆಗ್ದು ನಿಮಗೆ ಒಂದು ಹದಿಮೂರು ಸಾವಿರ ಹದಿನಾಲ್ಕು ಸಾವಿರ ರೂಪಾಯಿ ಉಳಿಯುತ್ತೆ ತಿಂಗಳಿಗೆ ಒಂದು ಹಸುದಲ್ಲಿ, ಸರಿನಾ? ಆ ಥರ ನೀವು ತಗೊಂಡು ಬನ್ನಿ. ಆಗ ನಿಮ್ಮ ಹ dairy farm hundred percent success ಆಗಲೇ ಆಗತ್ತೆ, ಸರಿನಾ? ಈಗ ನನ್ನ ಹಸುಗಳು ದಿನಕ್ಕೆ ಎಪ್ಪತ್ತೊಂದು ಲೀಟ್ರು ಹಾಲು ಕೊಡ್ತೈತೆ. ಎಪ್ಪತ್ತೊಂದು ಇಂಟು ಮೂವತ್ತು ದಿನಕ್ಕೆ ಎಷ್ಟಾಯಿತು? ಎರಡು ಸಾವಿರದ ನೂರ ಮೂವತ್ತು ಲೀಟ್ರ್ ಆಯಿತು. ಎರಡು ಸಾವಿರದ ನೂರ ಮೂವತ್ತು ಇಂಟು ನಮ್ಮೂರು Mysuru district H D Kote taluk ಆರೋಪುರದಲ್ಲಿ ನಮಗೆ ರೇಟ್ ಸಿಗ್ತಾ ಇರೋದು ಮೂವತ್ತ್ಮೂರು ಪಾಯಿಂಟ್ ಸೆವೆಂಟಿ ಸಿಕ್ಸ್ ಪೈಸಾ.
ಸರಿನಾ? ಸೆವೆಂಟಿ ಸಿಕ್ಸ್ ಪೈಸಕ್ಕೆ ಎಷ್ಟೈತು ಗೊತ್ತಾ? ತಿಂಗಳಿಗೆ ನನಗೆ ಎಪ್ಪತ್ತೆರಡು ಸಾವಿರ ರೂಪಾಯಿ ಆದಾಯ ಬರ್ತೈತೆ. ನನಗೆ ಈ ಮೂರು ಹಸುವಿಂದ ನನಗೆ ತಿಂಗಳಿಗೆ ಎಪ್ಪತ್ತೆರಡು ಸಾವಿರ ರೂಪಾಯಿ ಆದಾಯ ಬರ್ತೈತೆ. ಯಾವುದೇ ಕಾರಣಕ್ಕೂ ಸುಳ್ಳು ಹೇಳ್ತಾ ಇಲ್ಲ, ಪ್ರೂಫ್ ಸಮೇತನೇ ನಿಮಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದೇ ಪ್ರೂಫು, ಬೆಳಗ್ಗಿನ ಹಾಲಿನ ಸ್ಲಿಪ್ ಇದು, ನೋಡ್ಕೊಳ್ಳಿ ಬೇಕಾದರೆ. ಬೆಳಗ್ಗೆ ನಾನು ಜೇಬಲ್ಲಿ ಇಟ್ಕೊಂಡು ಹಸುಗಳೆಲ್ಲ ತೊಳೆದ್ನಲ್ಲ, ಅದಕ್ಕೆ ಸ್ಲಿಪ್ ಹಿಂಗಾಗ್ಬಿಟ್ಟೈತೆ. ಬೇಕಾದರೆ ದಿನಾಂಕ ನೋಡ್ಕೊಳ್ಳಿ, ಇಪ್ಪತ್ತ್ಮೂರು ಆರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ನಿಂಗು, ಸರಿನಾ? ಸೈಯದ್ ಅಂತ ನನ್ನ ಹೆಸರು ನೋಡ್ಕೊಳ್ಳಿ. ಪ್ರಮಾಣ ಮೂವತ್ತಾರು ಪಾಯಿಂಟ್ ನಲವತ್ತೆರಡು, ಮತ್ತು ದರ ನೋಡ್ಕೊಳ್ಳಿ ಮೂವತ್ತ್ಮೂರು ಪಾಯಿಂಟ್ ಎಪ್ಪತ್ತಾರು ಪೈಸಾ. ಒಂದು ದಿನಕ್ಕೆ ನನಗೆ ಬರೋದು ಒನ್ ಟೈಮ್ಗೆ ಹಾಲ್ಗೆ ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ ಒನ್ ಟೈಮ್ಗೆ ಬರೋದು ನನಗೆ ಆದಾಯ. ಟೋಟ್ಲು ನಾನ್ನೂರ ಎಂಬತ್ತೈದು ಲೀಟ್ರ್ ಐತೆ. ನಾನ್ನೂರ ಎಂಬತ್ತೈದು ಲೀಟ್ರಿಗೆ ಹದಿನಾರು ಸಾವಿರದ ಮುನ್ನೂರ ಅರವತ್ತೆರಡು ರೂಪಾಯಿ. ನಮ್ಮದು ಹದಿನೈದು ದಿನಕ್ಕೆ ಡಿವೈಡ್ ಆಗುತ್ತೆ. ಎಲ್ಲ ಡೈರಿಗಳಲ್ಲೂ ಹಂಗೆ ಇರ್ಬೋದು. ಹದಿನೈದು ದಿನಕ್ಕೆ ಒಂದು ಅಮೌಂಟ್ ಬರುತ್ತೆ, ಹದಿನೈದು ದಿನ ಆದಮೇಲೆ ಒಂದು ಅಮೌಂಟು. ಈಗ ನಂದು ಇಪ್ಪತ್ತ್ಮೂರು ಅಂದರೆ ಎಂಟು ದಿನದ್ದು ಅಮೌಂಟು, ಎಂಟು ದಿನದ ಅಮೌಂಟು ಹದಿನಾರು ಸಾವಿರದ ಮುನ್ನೂರ ಅರವತ್ತೆರಡು ರೂಪಾಯಿ. ಇದೇ ಪ್ರೂಫು ನಿಮಗೆ ನೋಡ್ಕೊಳ್ಳಿ ಬೇಕಾದರೆ. ನನಗೆ ಅದು ಖರ್ಚು ತೆಗ್ದು ಎಷ್ಟು ಆದಾಯ ನನಗೆ ಉಳಿತೈತೆ ಅದು ನಾನು ಸೆಕೆಂಡ್ನೇ ವೀಡಿಯೋದಲ್ಲಿ ಮಾಡ್ತೀನಿ. ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡಲ್ಲ, ಎಲ್ಲ ಮಿಸ್ಟೇಕ್ ಆಗಿಬಿಡುತ್ತೆ. ಸೆಕೆಂಡ್ ಪಾರ್ಟಲ್ಲಿ ನಿಮಗೆ ಆದಾಯ ತೆಗ್ದು ಎಷ್ಟು ಉಳಿತೈತೆ ಮತ್ತು ಹಸುಗಳಿಗೆ ಏನೆಲ್ಲ ನಾನು ಫೀಡ್ಸ್ ಕೊಡ್ತಾ ಇದ್ದೀನಿ, ಮೇವು ಎಷ್ಟು ಕೆ ಜಿ ಕೊಡ್ತಾ ಇದ್ದೀನಿ ಅನ್ನೋದನ್ನ ನಾನು ಸೆಕೆಂಡ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಟೆನ್ಷನ್ ತಗೋಬೇಡಿ. ಅದಕ್ಕೆ ನೀವು ವೀಡಿಯೋನ ನೋಡಬೇಕು ಅನ್ನೋರು ಈ ವಿಡಿಯೋ ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸರಿನಾ? ನೆಕ್ಸ್ಟ್ ವೀಡಿಯೋ ನಿಮಗೆ ಆಟೋಮೆಟಿಕ್ ನಿಮ್ಮ ಮೊಬೈಲ್ಗೆ ಬಂದ್ಬಿಡುತ್ತೆ, ಆಗ ನೀವು ನೋಡ್ಕೊಳ್ಳಿ, ಸರಿನಾ? ಈಗ ನನಗೆ ಹಸುಗಳಲ್ಲಿ ಎಪ್ಪತ್ತೆರಡು ಸಾವಿರ ರೂಪಾಯಿ ಆದಾಯ ಬರ್ತೈತೆ. ಹಸುಗಳನ್ನ ತಗೊಂಡು ಬಂದು ಅದರಲ್ಲಿ ದುಡ್ದು ನೋಡಿ ನಿಮಗೂ ಅಷ್ಟೇ ಆದಾಯ ಬರುತ್ತೆ. ಖರ್ಚು ತೆಗ್ದು ಚೆನ್ನಾಗಿ ಆದಾಯ ಉಳಿತೈತೆ. ಅದು ಸೆಕೆಂಡ್ನೇ ವೀಡಿಯೋದಲ್ಲಿ ಮಾಡ್ತೀನಿ. ಬಟ್ ನನ್ನ ಹಸುಗಳನ್ನ ನೋಡ್ಕೊಳ್ಳಿ ಹೆಂಗಿವೆ ಅಂತ. ನನ್ನ ಹಸುಗಳು ನೋಡಿ, ಹಸು ಹೇಗೈತೆ, ಉದ್ದ ಎಷ್ಟೈತೆ ನೋಡಿ, ಹೈಟ್ ಹೇಗೈತೆ ನೋಡಿ, ಅದರದ್ದು ಬಾಡಿ ನೋಡಿ. ಬಾಡಿ ನೋಡಿದ ತಕ್ಷಣವೇ ಗೊತ್ತಾಗ್ಬಿಡುತ್ತೆ ಇದು ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ ಅನ್ನೋದನ್ನ. ಬಾಡಿ ಮೇಲೇ ಡಿಪೆಂಡು. ಹಸು ನೋಡ್ಕೊಳ್ಳಿ ಹೇಗೈತೆ. ಮತ್ತು ಈ ಹಸು ನೋಡಿ, ಈ ಹಸುನು ಹೇಗೈತೆ. ಹೈ, ಈ ಹಸು ನೋಡಿ ಹೇಗೈತೆ, ಬಾಡಿ ಹೇಗೈತೆ. ಇದು ಫಸ್ಟ್ನೇ ಸೋಲ್ದ ಹಸು ಇದು. ಹೇಗೈತೆ ಬಾಡಿ, ಹೆಂಗೆ ಶೈನಿಂಗ್ ಐತೆ. ಈ ಥರ ಇರಬೇಕು ಹಸು. ಹತ್ತು ಲೀಟ್ರ್ ಮೇಲ್ಗಡೆ ಹಸುಗಳು ನೋಡಿದ ತಕ್ಷಣನೇ ಗೊತ್ತಾಗ್ಬಿಡುತ್ತೆ ಬಾಡಿ ವಿರ್ತು ಹೈಟು ಎಲ್ಲ ನೋಡಿದ ತಕ್ಷಣನೇ ಗೊತ್ತಾಗ್ಬಿಡುತ್ತೆ. ಹೈ ನೋಡಿ, ಆಲ್ ಬ್ಲ್ಯಾಕ್ ಹಸು ಹೇಗೈತೆ, ಇದರದ್ದು ಬಾಡಿ ನೋಡಿ ಹೇಗೈತೆ, ಹೈಟ್ ನೋಡಿ ಹೇಗೈತೆ.
ಈ ಥರ ಇರಬೇಕು ಹಸುಗಳು. ನೀವು ಹಸು ಫಾರ್ಮ್ ಮಾಡೋರು ಈ ಥರ ಹಸುಗಳನ್ನ ತಗೊಂಡು ಬನ್ನಿ. ಆಲ್ಮೋಸ್ಟ್ ನಾನು ಹೇಳೋ ಪ್ರಕಾರ ಫಸ್ಟ್ನೇ ಸೋಲ್ದು ಹಸು ಈ ಥರ ತಗೊಂಡ್ರೆ ಬೆಸ್ಟು ಹಸು ಇದು. ನನ್ನ ಫಾರ್ಮ್ಗೆ ಇದು ಬೆಸ್ಟ್ ಸೋಲು, ಬೆಸ್ಟ್ನೇ ಬೆಸ್ಟ್ ಹಸು ಇದು. ನೀವು ಹಸು ಫಾರ್ಮ್ ಮಾಡೋರು ಈ ಥರ ಹಸುಗಳನ್ನ ಆಯ್ಕೆ ಮಾಡಿ, ಕೆಚ್ಚಲುಗಳು ನೋಡ್ಬಿಟ್ಟು ಆಯ್ಕೆ ಮಾಡಿ. ತೊಟ್ಲುಗಳು ಈ ಥರ ಇರಬೇಕು ಹಸುದು ಕೆಚ್ಚಲದು ತೊಟ್ಲುಗಳು ಹಿಂಗಿರಬೇಕು ನೋಡಿ ಹೆಂಗೈತೆ. ಒಂದು ಅರ್ಧ ಅರ್ಧ ಅಡಿ ಗ್ಯಾಪ್ ಐತೆ, ಒಂದೇ ಲೆವೆಲ್ ಐತೆ. ಮತ್ತು ನೋಡಿ ಈ ಥರ ಪಿಂಕ್ ಇರಬೇಕು ಕೆಚ್ಚಲು, ಈ ಥರ ಪಿಂಕ್ ಇರಬೇಕು, ಪ್ಯೂರ್ ವೈಟ್ ಇರಬಾರ್ದು, ಪಿಂಕ್ ಕೆಚ್ಚಲು ಇರಬೇಕು. ಅದು ಹಾಲು ಚೆನ್ನಾಗಿ ಕೊಡುತ್ತೆ ಅಂತ ಹಳೇಬ್ರು ಅನ್ನೋದು, ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ. ಬಟ್ ಹಸುದು ಕೆಚ್ಚಲು ಇಷ್ಟು ಡಿಫ್ರೆನ್ಸ್ ಇರಬೇಕು ನೋಡಿ, ಎಷ್ಟೆಷ್ಟು ಅಗಲ ಐತೆ, ಆಗ ಹಾಲು ಚೆನ್ನಾಗಿ ಕೊಡುತ್ತೆ. ಕೆಚ್ಚಲು ಬಾವಾಗಿರೋದು ಯಾವುದೇ ಕಾರಣಕ್ಕೂ ತಗೋಬೇಡಿ. ಮತ್ತು ಹಸು ಹಾಲ್ದು ಕೆಚ್ಚಲುಗಳು, ನರಗಳು, ಮತ್ತು ಇದ್ರದ್ದು ನರಗಳು ನೋಡ್ಬಿಟ್ಟು ತಗೊಳ್ಳಿ. ಈ ಥರ ಇರಬೇಕು ನರಗಳು, ದಪ್ಪ ದಪ್ಪ ನರಗಳು. ಎಲ್ಲ ಹಸುಗಳದ್ದು ಬೇಕಾದ್ರೂ ನೋಡ್ಕೊಳ್ಳಿ ನೀವು, ನರಗಳು ಹೇಗೈತೆ. ಈ ಥರ ನರಗಳು ಇರೋದು ಹಸುಗಳನ್ನ ತಗೊಳ್ಳಿ, ಚೆನ್ನಾಗಿ ನೀವು ಚೆಕ್ ಮಾಡಿ ತಗೊಳ್ಳಿ ಹಸುಗಳನ್ನ. ಬಟ್ ಹತ್ತು ಲೀಟ್ರ್ ಮೇಲ್ಗಡೆ ಇರೋ ಹಸುನ ತಗೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಡೈರಿ ಫಾರ್ಮ್ ಸಕ್ಸಸ್ ಆಗಲೇ ಆಗತ್ತೆ ಅಂತ. ನೋಡಿದ್ರಲ್ಲ ಫ್ರೆಂಡ್ಸ್, ನಂದು ಹಸುಗಳು ಹೇಗಿವೆ, ನಂದು ಒಂದು ಹಸು ಎಷ್ಟು ಲೀಟ್ರ್ ಹಾಲು ಕೊಡ್ತೈತೆ, ಮತ್ತು ಎಷ್ಟನೇ ಸೋಲು, ಯಾವ ಥರ ಹಸುಗಳನ್ನ ತಗೊಂಡು ಬರಬೇಕು, ಎಷ್ಟು ಲೀಟ್ರ್ ಮೇಲೆ ಕೊಡೋ ಹಸುಗಳನ್ನ ನಾವು ತಗೊಂಡು ಬರಬೇಕು ಹೈನುಗಾರಿಕೆ ಮಾಡ್ತೀವಿ ಅಂದರೆ ಎಲ್ಲನೂ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಹೈನುಗಾರಿಕೆ ಮಾಡೋರಿಗೆ ಈ ವಿಡಿಯೋನ ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.